ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನಿವತ್ತು ತುಮಕೂರ್ಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಕಾರಣ ಏನು ಅಂದರೆ, ನಂದು ಮಾಂಗಲ್ಯ ಸರ ಮಾಡಾಕಿದ್ದನ್ನು ತಂದಿರಲಿಲ್ಲ, ಅದನ್ನು ತಗೊಂಡು ಹಾಗೆ ಇನ್ನೇನು engagement ಇನ್ನೊಂದು ಎಂಟು ದಿವಸ ಇದೆ ಅಷ್ಟೇ. ಸ್ವಲ್ಪ shopping ಮಾಡಬೇಕಿತ್ತು, ಅಂದರೆ ನಮ್ಮ ಮನೆಯವ್ರಿಗೆ ಬಟ್ಟೆ ತರಬೇಕಿತ್ತು, ಹಾಗೆ ಬಳೆ ಹೆಣ್ಮಕ್ಳದ್ದು ಇದ್ದೇ ಇರುತ್ತಲ್ಲ, ಆ ರೀತಿ ಸಣ್ಣ ಪಟ್ಟದನ್ನೆಲ್ಲ ತೊಗೊಂಬರೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಇವಾಗ ಬಿಸಿಲು ತುಂಬ ಜಾಸ್ತಿ ಇದೆ, ಹೇಗೆ ಹೊರಟರು ಹತ್ತುವರೆ ಇಲ್ದಲೆ ಮನೆಗಳು ಬಿಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ತಿಂಡಿ ಎಲ್ಲ ಆಗಿದೆ. ಇವಾಗ ಇನ್ನೊಂದು ಸ್ವಲ್ಪ ನಾನು ರೆಡಿ ಆಗಬೇಕಷ್ಟೆ. ಅಷ್ಟರಲ್ಲಿ ಇವಾಗ ನಾನು ಸ್ವಲ್ಪ ಬಿಸಿಲಿಗೆ ಅಲ್ಲಿ ಎಷ್ಟೇ ನೀರು ತೊಗೊಂಡು ಕುಡಿದ್ರೂ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಸಾಲ ಮಜ್ಜಿಗೆನ ಮಾಡ್ಕೊಂಡು ಬಾಟ್ಲಿಗೆ ಹಾಕ್ಕೊಂಡು ಹೋಗೋಣ. ಹಾಗೆ ಮತ್ತು ಬೇಸಿನ್ ಸೀಡ್ಸ್ನ ನಾನು ಒಂದು ಗ್ಲಾಸ್ಗೆ ನೆನೆ ಹಾಕಿದ್ದೆ, ಅದನ್ನು ಕೂಡ ಬಾಟ್ಲಿಗೆ ಹಾಕ್ಕೊಂಡು ಹೋಗೋಣ. ಯಾಕೆಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಬಿಸಿಲಲ್ಲಿ ನಾವು ಎಷ್ಟೇ ನೀರು ಕುಡಿದ್ರೂ ಅದು ತಂಪು ಅನ್ಸಲ್ಲ. ಅದಕ್ಕೋಸ್ಕರ ಬೇಸಿನ್ ಸೀಡ್ಸ್ನ ಹಾಕ್ಕೊಂಡು ನೀರು ಕುಡಿದ್ರೆ ತುಂಬ ತಂಪು ಅಂತ ಹೇಳಿ ಮಜ್ಜಿಗೆನೂ ಕೂಡ ಫ್ರಿಡ್ಜ್ಗಿಟ್ಟಿದ್ದೆ. ಅಂದರೆ ಎಮ್ಮೆ ಮೊಸರನ್ನ ಹಾಲು ತೊಗೊತೀವಲ್ಲ, ಮಜ್ಜಿಗೆ ಮಾಡಿ ಫ್ರಿಡ್ಜ್ಗಿಟ್ಟಿದ್ದೆ. ಹಾಗೆ ನೀರನ್ನು ಕೂಡ ಬಾಟ್ಲಲ್ಲಿ ಫ್ರಿಡ್ಜ್ಗಿಟ್ಟಿದ್ದೆ. ಇವಾಗ ಮಜ್ಜಿಗೆನ ರೆಡಿ ಮಾಡಿಕೊಂಡು ಹಾಗೆ ಈ ಬೇಸಿನ್ ಸೀಡ್ಸ್ನು ಕೂಡ ಬಾಟ್ಲುಗಳೇ ಹಾಕ್ಕೊಂಡು ನೀರನ್ನ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮಸಾಲ ಮಜ್ಜಿಗೆನ ರೆಡಿ ಮಾಡಬೇಕು. ಮಸಾಲ ಮಜ್ಜಿಗೆ ರೆಡಿ ಮಾಡೋದಕ್ಕೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಜೀರಿಗೆ ಪುಡಿ ಎಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ, ಇನ್ನೇನು engagement ಏನು ಜಾಸ್ತಿ ದಿವಸ ಇಲ್ಲ. ನಾನೇನೆ ಸ್ಯಾರಿ ಎಲ್ಲ ತೊಗೊಳ್ತಾ ಇಲ್ಲ, ಮದುವೆಗೆ ತೊಗೊಂಡ್ರಾಯ್ತು ಅಂತ. ರೇಷ್ಮೆ ಸೀರೆಗಳೆಲ್ಲ ಇದಾವಲ್ಲ, ಅದನ್ನೇ ಸ್ಯಾರಿ ದಿನ ಅದನ್ನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮಿಕ್ಕಿದ್ದೆಲ್ಲ ಸಣ್ಣ ಪುಟ್ಟದ್ದೊಂದು ಸ್ವಲ್ಪ ತೊಗೊಬೇಕಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಹೋಗ್ತಾ ಇರೋದು ನಾನು, ನನ್ನ ತಂಗಿ ಮಗ, ನನ್ನ ಮೈದುನ ಮಗ, ನಮ್ಮ ಮನೆಯವರು ನಾಲ್ಕು ಜನ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಟೈಮ್ ಆಯಿತು, ಬೇಗ ಬೇಗ ರೆಡಿ ಮಾಡಿಬಿಟ್ಟು ಹೊರಡೋಣ.
ನಾನು ಮೊದಲೇ ಹೇಳ್ದಂಗೆ engagement ಇನ್ನು ಕೇವಲ ಎಂಟು ದಿವಸ ಮಾತ್ರ ಇದೆ. ಅವ್ರ ಮನೇಲಿ ಅಂದರೆ ಹುಡುಗಿ ಮನೇಲಿ ಎಲ್ಲದೂ ಕೂಡ ರೆಡಿಯಾಗಿದೆ. ನಾನು ಎಲ್ಲದಕ್ಕೂ ಹೋಗಿ ಅವ್ರ ಜೊತೆ ವೀಡಿಯೋನ ಮಾಡೋದಕ್ಕೆ ಆಗಲಿಲ್ಲ. ಯಾಕೆ ಅಂದರೆ ಕೆಲವೊಂದು ಸರಿ ಅವರು ಯಾವ್ಯಾವ ರೀತಿ ಟೈಮ್ ಇದ್ದಾಗ ಹೋಗ್ತಾರೆ, ಅವ್ರು ಕರೆದಾಗ ನನಗೆ ಟೈಮ್ ಇರಲ್ಲ, ನನಗೆ ಟೈಮ್ ಇದ್ದಾಗ ಅವ್ರು ಹೊರಡೋದಕ್ಕಾಗೋದಿಲ್ಲ. ವರ್ಕ್ ಕೂಡ ಇರುತ್ತೆ ಅವರಿಗೆ, ಕೆಲಸ ಫ್ರೀ ಆದಾಗ ಅವರು ಹೋಗಿ ಎಲ್ಲ ಶಾಪಿಂಗ್ಗಳನ್ನೆಲ್ಲ ಮುಗಿಸ್ಕೊಂಬಂದಿದ್ದಾರೆ. ಅದರಿಂದ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಡೋದಕ್ಕೆ ಮಾತ್ರ ಹೋಗಿದ್ದೆ, ಇನ್ಯಾವುದಕ್ಕೂ ಹೋಗಿಲ್ಲ. ಎಲ್ಲದನ್ನು ನಾನು engagement ಆದಮೇಲೆ ಅವ್ರ ಡ್ರೆಸ್ ಬಗ್ಗೆ ಆಗಲಿ, ನಿಮಗೆ ಯಾವುದೇ ಮಾಹಿತಿ ಬೇಕು ಅಂದರೂ ನೋಡೋಣ. ಎಂಗೇಜ್ಮೆಂಟಲ್ಲೂ ಕೂಡ ಎಷ್ಟನ್ನು ವಿಡಿಯೋ ಮಾಡ್ತೀನಿ ಅಂತ ಸರಿಗೆ ಗೊತ್ತಿಲ್ಲ. ಯಾಕೆಂದರೆ ಎಂಗೇಜ್ಮೆಂಟಲ್ಲಿ ನಾನು ಕೂಡ ರೆಡಿಯಾಗಿ ಎಲ್ಲರ ಮುಂದೆ ವಿಡಿಯೋ ಹಿಡಿಯೋದು ತುಂಬ ಕಷ್ಟ ಆಗುತ್ತೆ.
ಅದಕ್ಕೋಸ್ಕರ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು, ಎಲ್ಲೆಲ್ಲಿ ಆಗುತ್ತೋ ಅದನ್ನು ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ದಯವಿಟ್ಟು ಸಾರಿ.
ಮಜ್ಜಿಗೆಗೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಹಾಕಿ ಜಜ್ಜಿ ಮಿಕ್ಸ್ ಮಾಡಿ ಸೋಸ್ತಾ ಇದ್ದೀನಿ. ಕಾರಣ ಏನು ಅಂದರೆ, ನನ್ನ ತಂಗಿ ಮಗುಗೆ ಸೋಸ್ತಲೇ ಕೊತ್ತಂಬರಿ ಸೊಪ್ಪು ಎಲ್ಲ ಆಗಾಗ್ಗೆ ಸಿಕ್ಕಿದ್ರೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಮಕ್ಳಿಗೂ ಕೂಡ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಸೋಸಿನೇ ನಾನು ಇಲ್ಲಿ ಬಾಟ್ಲಿಗೆ ಫಿಲ್ ಮಾಡ್ಕೊಳ್ಳೋಣ ಅಂತೇಳಿ ಸೋಸ್ತಾ ಇದ್ದೀನಿ. ಇವಾಗ ಮಸಾಲ ಮಜ್ಜಿಗೆನೂ ಕೂಡ ರೆಡಿ ಆಯಿತು. ಇವಾಗ ಈ ಬಾಟ್ಲಿಗೆ ಫಿಲ್ ಮಾಡಿಕೊಂಡ್ರೆ ಸ್ವಲ್ಪ ಹೊತ್ತು ಇನ್ನು ಹೊರಡೋದಕ್ಕೆ ಟೈಮ್ ಇದೆಯಲ್ಲ, ಫ್ರಿಡ್ಜ್ ಒಳಗಡೆ ಇಟ್ಟರೆ ಇನ್ನೂ ಕೂಡ ತಣ್ಣಗಾಗುತ್ತೆ. ಫಸ್ಟು ನೀರನ್ನ ಉಪಯೋಗಿಸೋದಕ್ಕೂ ಮುಂಚೆಲೆ ಮಜ್ಜಿಗೆನೆ, ಯಾಕೆ ನೀರು ಈ ಬಾಟ್ಲಲ್ಲಿ ತಣ್ಣಗಿರುತ್ತೆ, ಸಾಯಂಕಾಲದವರೆಗೂ ನೀರು ಈ ಬಾಟ್ಲಲ್ಲಿ ತಣ್ಣಗೆ ಇರುತ್ತೆ, ಬಿಸಿ ಆಗಲ್ಲ. ಅದಕ್ಕೋಸ್ಕರ ಮಜ್ಜಿಗೆ ಬೇಗ ಬಿಸಿ ಆಗೋದ್ರಿಂದ ಫಸ್ಟ್ ಮಜ್ಜಿಗೆ ಖಾಲಿ ಮಾಡಿಬಿಟ್ರೆ ಒಂದು ಸ್ವಲ್ಪ ಹೊತ್ತು ಮೇಂಟೈನ್ ಆಗುತ್ತೆ ಅಂತ ಅಷ್ಟೇ. ನಂದು ರೆಡಿಯಾಗಿ ಬರೋ ಅಷ್ಟರಲ್ಲಿ ಫಿಲ್ ಮಾಡಿಬಿಟ್ಟು ಇವೆರಡನ್ನೂ ಒಂದು ಸ್ವಲ್ಪ ಹೊತ್ತು ಫ್ರಿಡ್ಜ್ಗಿಟ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಕೋಲ್ಡ್ ಅಂದರೆ ತಣ್ಣಗಾಗಲಿ ಅಂತ ಬೇಗ ರೆಡಿ ಮಾಡಿದೆ ಅಷ್ಟೇ. ಇನ್ನೇನು ನಾನು ಹೋಗಿ ತಿಂಡಿ ಎಲ್ಲ ಆಗಿದೆ, ಸ್ವಲ್ಪ ಮತ್ತೆ ಈಗ ಇವನ್ನ ಫ್ರಿಡ್ಜ್ಗಿಡೋಣ.
ಈಗ ನಾನು ಕೂಡ ರೆಡಿಯಾಗಿದ್ದಾಯಿತು, ನಮ್ಮನೆಯವರು ಕೂಡ ರೆಡಿಯಾಗಿದ್ದಾರೆ. ಇನ್ನು ಮಕ್ಕಳನ್ನ ಮಾತ್ರ ಕರ್ಕೊ ಕೂಗಬೇಕಷ್ಟೆ. ಮಕ್ಕಳು ಕೂಡ ರೆಡಿಯಾಗಿದ್ದರೆ ನಾವು ಇವಾಗ ಇಲ್ಲಿಂದ ಇಲ್ಲಿ ಹೊರಡೋದ್ರೊಳಗೆ ಆಲ್ರೆಡಿ ಟೈಮ್ ಆಗೋಯಿತು. ನಮ್ಮನೆಯವರು ಸ್ವಲ್ಪ ಬೇಗ ಬೇಗ ಹೊರಡಲಿಲ್ಲ, ಅದಕ್ಕೋಸ್ಕರ ಆಲ್ರೆಡಿ ತೋಟಕ್ಕೆ ಹೋಗಿ ಬಂದು, ಕರೆಂಟೆಲ್ಲ ಇರುತ್ತಲ್ಲ ಬೆಳಗ್ಗೆ ಹೊತ್ತು, ತೋಟಕ್ಕೆ ನೀರೆಲ್ಲ ನೋಡ್ಕೊಂಬಂದು ಅವ್ರು ಬಂದು ಸ್ನಾನ ಮಾಡಿ ತಿಂಡಿ ತಿಂದು ಹೊರಟಿದ್ದು ಹನ್ನೊಂದು ಗಂಟೆ ಆಯಿತು. ಆಲ್ರೆಡಿ ಬಿಸಿಲೆಲ್ಲ ಶುರುವಾಗಿದೆ. ಏನೇ ಆಗಲಿ ಟೌನ್ಗಳಿಗೆ ನಾವು shopping ಹೋಗ್ತೀವಿ ಅಂತ ಅಂದರೆ ಸ್ವಲ್ಪ ಬೇಗನೆ ಇರಬೇಕು, ಯಾಕೆಂದರೆ ಟೈಮಂತೂ ಸಾಕಾಗೋದೇ ಇಲ್ಲ. ಎಷ್ಟೇ ಬೇಗ ಹೋದರೂ ಕೂಡ ನಾವು ಯಾವತ್ತೂ ಕೂಡ ಬೆಳಕಿದ್ದಂಗೆ ಶಾಪಿಂಗ್ಗಳನ್ನ ಮುಗಿಸಿ ಬಂದಿದ್ದ ದಿನವೇ ಇಲ್ಲ. ನಾನಿವಾಗ ಹೊರಟು ನನ್ನ ನಾದಿನಿ ಅಂಗಡಿ ಹತ್ರ ಹೋದೆ. ನಮ್ಮನೇಲಿ ಬಾಳೆಹಣ್ಣುಗಳಿದ್ದು ಸ್ವಲ್ಪ ಜಾಸ್ತಿ ಹಣ್ಣಾಗಿತ್ತು ಹಬ್ಬಕ್ಕೆ ಅಂತ ತಂದು ಹಣ್ಣು ಮಾಡಿದ್ದು. ಬಸವ ನಮ್ಮೂರಲ್ಲಿ ಬಸವ ಇದೆ, ಬಸವಂಗೆ ಕೊಡೋಣ ಅಂತ ಹೇಳಿ ತೊಗೊಂಡೋದೆ. ನೋಡಿ, ಎಲ್ಲರ ಮನೇಲೂ ಕೂಡ ಬಾಳೆಹಣ್ಣು ಕೊಟ್ಟರೆ ನಮ್ಮೂರಲ್ಲಿ ಬಸವ ಇವಾಗ ಬಾಳೆಹಣ್ಣು ತಿನ್ನೋದಿಲ್ಲ ಅಂತ ಹೇಳ್ತಾಯಿದ್ರು. ನಾನು ಕೂಡ ಇನ್ನೊಂದು ಸತಿ ಕೊಟ್ಟೆ, ಅದು ಬಾಳೆಹಣ್ಣಂತೂ ತಿರುಗೂ ನೋಡಲಿಲ್ಲ. ಬಾಳೆಹಣ್ಣ ಬಾಳೆಹಣ್ಣ ತಿನ್ನಲಿಲ್ಲ, ನೋಡೋಣ ಹಾಗೆಯೇ ಚಪಾತಿನಾದರೂ ಕೊಡೋಣ ತಿನ್ನುತ್ತೇನೋ ಅಂತ ಹೇಳಿ ನಾನು ನನ್ನ ನಾದಿನಿ ಹತ್ರ ಚಪಾತಿನ ಇಸ್ ತೆಗೆದುಕೊಂಡು ಬಸವಂಗೆ ಚಪಾತಿನ ಕೊಟ್ಟೆ. ನೋಡಿ, ಅದು ಒಂದು ಮತ್ತೆ ಮೂಸ್ ನೋಡಿ ಬಾಳೆಹಣ್ಣು ಹೇಗೆ ಅಂತ ಚಪಾತಿ ಅಂತ ಗೊತ್ತಾದ ಮೇಲೆ ಚಪಾತಿನ ತಿಂತು. ಅಷ್ಟು ಬೇಜಾರಾಗಿದೆ ಅನಿಸುತ್ತೆ ಬಾಳೆಹಣ್ಣು ಅಂದರೆ ಬಸವಂಗೂ ಕೂಡ. ನಾನು ಅಲ್ಲಿಂದ ಬಸವಂಗೆ ಬಾಳೆ ಚಪಾತಿನ ಕೊಟ್ಟ ಮೇಲೆ ನಾನು ನನ್ನ ಮಗ ಅಂದರೆ ನನ್ನ ಮೈದುನ ಮಗ ಒಂದೇ ಗಾಡೀಲಿ ಹೊರಟ್ವಿ. ನನ್ನ ತಂಗಿ ಮಗ ಮತ್ತು ನಮ್ಮ ಮನೆಯವರು ಇನ್ನೊಂದು ಗಾಡೀಲಿ ಬರ್ತಾಯಿದ್ದಾರೆ. ನಾವು ತುಮಕೂರು ತಲುಪೋದ್ರೊಳಗೆ ಟೈಮ್ ಬಂದು ಅಲ್ಲಿ ಹನ್ನೆರಡು ಕಾಲಾಗಿತ್ತು. ನಾವು ಫಸ್ಟ್ ಹೋಗಿದ್ದೆ ಒಡವೆ ಅಂಗಡಿಗೆ. ಅಂದರೆ ಫಸ್ಟು ನಮ್ಮ ಒಡವೆ ಅಂಗಡಿಗೆ ಕ್ಯಾಶೆಲ್ಲ ಇಟ್ಕೊಂಡಿದ್ವಲ್ಲ, ನಾವು ಫಸ್ಟು ಒಡವೆ ತೊಗೊಂಬಿಟ್ಟು ಆಮೇಲೆ ಬೇರೆ shopping ಹೋಗೋಣ ಅಂತ ಹೇಳಿ ಎಸ್ ಕೆ ಅಯೋಧ್ಯರಾಮ ಶೆಟ್ಟಿ ಒಡವೆ ಅಂಗಡಿಗೆ ಹೋದ್ವಿ. ನನ್ನ ಸರ ಕೂಡ ರೆಡಿಯಾಗಿತ್ತು. ಅವರು ಕೊಟ್ಟರು. ಕೊಟ್ಟ ಮೇಲೆ ಎಷ್ಟು ಗ್ರಾಮ್ ಅಂದರೆ ನಾವು ಮಾಡಾಕಿದ್ದು ಗ್ರಾಮ್ಗೂ ಮಾಡಿದ ಮೇಲೆ ಗ್ರಾಮ್ ವೇರಿಯೇಷನ್ ಬರುತ್ತೆ ಅಂತ ಹೇಳಿದರು ಅವರು. ಅದಕ್ಕೋಸ್ಕರ ಮತ್ತೆ ಅವರು ತೂಕಕ್ಕೆಲ್ಲ ಹಾಕಿ ಇವತ್ತಿನ ರೇಟ್ ಬಂದು ಅಂದರೆ ನಾವು ಮಾಡಾಕಿದಾಗ ಆರು ನೂರಿತ್ತು, ಇವತ್ತು ಚಿನ್ನದ ರೇಟ್ ಬಂದು ಆರು ಒಂಬೈನೂರು ಅಂತ ಅಲ್ಲಿ ಇದರಲ್ಲೇ ತೋರಿಸ್ತಾ ಇತ್ತು ಚಿನ್ನದ ರೇಟು ಆರು ಒಂಬೈನೂರು ಅಂತ. ನಾವು ಮಾಡಾಕಿದ್ದ ದಿನಕ್ಕೂ ಇವತ್ತಿಗೂ ಎಂಟುನೂರು ರೂಪಾಯಿ ಜಾಸ್ತಿ ಆಗಿದೆ ಅಂತ ಒಡವೆ ಅಂಗಡಿಯವರು ಕೂಡ ಹೇಳ್ತಾಯಿದ್ರು. ಡಿಸೈನ್ನ ನಾನು ನಮ್ಮನೆಯವ್ರಿಗೂ ಕೂಡ ತೋರಿಸಿ ಹೇಳ್ತಾ ಇದ್ದೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ನನ್ನ ಚಿನ್ನದ ಸರ, ಹೊಸ ಡಿಸೈನು. ನಿಮಗೆಲ್ಲ ಇಷ್ಟವಾಯಿತಾ, ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಅಂದರೆ ನೋಡಿ ನಲವತ್ತು ಗ್ರಾಮು ಏಳ್ನೂರ ಇಪ್ಪತ್ತು ಮಿಲಿ ಆಗಿದೆ. ಅಂದರೆ ನಾವು ಹೇಳಿದ್ದು ನಲವತ್ತು ಗ್ರಾಮ್ಗೆ ಹೇಳಿದ್ವಿ, ಏಳ್ನೂರ ಇಪ್ಪತ್ತು ಮಿಲಿ ಜಾಸ್ತಿ ಆಗಿದೆ ಅಷ್ಟೇ. ಅದನ್ನೆಲ್ಲ ಲೆಕ್ಕ ಮಾಡಿಕೊಂಡು ನಾವು ಒಡವೆ ಅಂಗಡೀಲಿ ಚಿನ್ನದ ರೇಟು ಇಷ್ಟು ಆದರೂ ಕೂಡ ಜನಗಳಿಗೆ ಕಡಿಮೆ ಇಲ್ಲ. ಒಡವೆ ಅಂಗಡಿ ಮಾತ್ರ ತುಂಬ ರಶ್ ಇತ್ತು ಜನಗಳು.
ಚಿನ್ನದ ರೇಟು ಇಷ್ಟು ಒಂಥರ ಜಾಸ್ತಿ ಹೋದರೆ ಈಗ ಮದುವೆ ಮಾಡ್ತಕ್ಕಂಥವ್ರಿಗೆಲ್ಲ ತುಂಬ ತೊಂದರೆ. ಏಕೆಂದರೆ ಒಡವೆಗಳನ್ನ ಮಾಡಿಸ್ಲೇಬೇಕು ಮದುವೆಗೆ ಅಂತ ಕಂಪಲ್ಸರಿ ಆಗಿರೋದ್ರಿಂದ ಒಡವೆ ರೇಟು ತುಂಬ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಏನೋ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಅದು ಯಾವಾಗ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಯಾವತ್ತೂ ಜಾಸ್ತಿ ಆಗಿರೋದು ಎಂದೂ ತೀರಾ ಕಡಿಮೆ ಆಗಿರೋದು ಕಡಿಮೆನೇ. ನೋಡಬೇಕು ಅದೆಷ್ಟು ಜಾಸ್ತಿ ಆಗುತ್ತೆ, ಅದೆಷ್ಟು ಕಡಿಮೆ ಆಗುತ್ತೆ ಅಂತ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಅದು ಕಡಿಮೆ ಆದಾಗಲೇ ಗ್ಯಾರಂಟಿ ಅಂತಲೇ ಹೇಳ್ಬೋದು. ನಾವಿವಾಗ ಸರನೆಲ್ಲ ತೊಗೊಂಡ್ವಿ. ತಗೊಂಡು ಮುಂದೆ ಟೈಮು ಆಲ್ರೆಡಿ ಜನ ಎಲ್ಲ ರಶ್ ಇದ್ದಿದ್ದರಿಂದ ನಾವು ಒಡವೆ ಅಂಗಡಿ ಬಿಡೋದ್ರೊಳಗೆ ಆಲ್ರೆಡಿ ಹೇಳ್ಬೇಕು ಅಂದರೆ ಎರಡೂವರೆ ಆಗಿತ್ತು ಅಂತ ಅನಿಸುತ್ತೆ ಸರನ ತಗೊಂಡು ಹೋಗೋಕ್ಕೆ ಅಷ್ಟೇ. ನಾವಿವಾಗ ಅಲ್ಲಿಂದ ಹೊರಟ್ವಿ. ಹೊರಟು ಹೋಗಿ ನಾವು ಹೋಗಿದ್ದು trends ಗೆ ಬಟ್ಟೆ ಅಂಗಡಿಗೆ ಹೋದ್ವಿ. ಅಂದರೆ ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೂ ಬಟ್ಟೆ ತೊಗೊಬೇಕಿತ್ತಲ್ಲ engagement ಗೆ, ಅದಕ್ಕೋಸ್ಕರ ಟ್ರೆಂಡ್ಸಲ್ಲಿ ಹೋಗಿ ನಾವು ಬಾಯ್ಸ್ ಬಟ್ಟೆಗಳು ಸೆಕೆಂಡ್ ಫ್ಲೋರಾಗಿದ್ದಾವೆ ಅಂತ ನಾವು ಇವಾಗ ಸೆಕೆಂಡ್ ಫ್ಲೋರಾಗಿ ಹೋಗಿ ಬಟ್ಟೆಗಳನ್ನ ತೆಗೆಸ್ತಾ ಇದ್ದೀವಿ. ಅಂದರೆ ಸೈಜ್ ಹೇಳಿ ತೆಕ್ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ನಾವು ಫಸ್ಟು ಶರ್ಟ್ಗಳೆಲ್ಲ ಈ ಸೈಜವು ಇಲ್ಲಿದ್ದಾವೆ ಅಂತ ನೋಡ್ತಾ ಬಂದ್ವಿ. ಈ ಟ್ರೆಂಡ್ಸ್ಗಳಲ್ಲಿ ಈ ಥರದ ಮಾಲ್ಗಳಲ್ಲೆಲ್ಲ ಅಂದರೆ ಏನಾಗುತ್ತೆ ಅಂದರೆ ನಮಗೆ ಯಾವುದು ಬೇಕು ಅಂತ ಸೆಲೆಕ್ಷನ್ ಮಾಡಿ ನಾವು ಸೈಜ್ನ ಹಾಕಿ ವೇರ್ ಮಾಡಿ ನೀಟಾಗಿ ಸೆಲೆಕ್ಷನ್ ಮಾಡ್ಬೋದು. ಅದಕ್ಕೋಸ್ಕರ ನಾವಿಲ್ಲಿ ಟ್ರೆಂಡ್ಸ್ಗೆ ಹೋದ್ವಿ. ಟ್ರೆಂಡ್ಸಲ್ಲಿ ಒಂದೇ ಜೊತೆ ಸೆಲೆಕ್ಟ್ ಆಗಿದ್ದು, ಅಂದರೆ ನನ್ನ ತಮ್ಮ ಮೈದನ ಮಗಂದು ಒಂದು ಜೊತೆನ ನಾವು ಟ್ರೆನ್ ಟ್ರೆಂಡ್ಸಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಇನ್ನು ಟ್ರೆಂಡ್ಸಲ್ಲಿ ಒಂದು ಜೊತೆ ತಗೊಂಡು ನಮ್ಮ ಮನೆಯವ್ರಿಗೆ ಯಾಕೋ ಟ್ರೆಂಡ್ಸಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಶೋ ಅಪ್ಗೆ ಹೋಗೋಣ ಅಂತೇಳಿ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಅಷ್ಟರಲ್ಲಿ ಆಲ್ರೆಡಿ ಊಟಕ್ಕೂ ಕೂಡ ಟೈಮ್ ಆಯಿತು. ಮೂರು ಗಂಟೆ ಮೂರುವರೆ ಆಗಿತ್ತು. ಮಕ್ಕಳೆಲ್ಲ ಹೊಟ್ಟೆ ಹಸ್ತಿದ್ದಾವೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನನಗಿನ್ನೂ ಹೊಟ್ಟೆ ಹಸ್ತಿಲ್ಲ, ನಾನು ಸ್ವಲ್ಪ ಬಳೆ ಸ್ಟೋರ್ ಒಳಗಡೆ ಅಂದರೆ ಶಾಂತಿ ಬ್ಯಾಂಗಲ್ ಸ್ಟೋರ್ ಒಳಗಡೆ ಹೋಗಿ ಬರ್ತೀನಿ, ನೀವು ಊಟ ಮಾಡಿರಿ ಅಂತ ಹೇಳಿ ನಾನು ಶಾಂತಿ ಬ್ಯಾಂಗಲ್ ಸ್ಟೋರ್ ಒಳಗಡೆ ಒಬ್ಬಳೇ ಹೋದೆ.
ಒಬ್ಬಳೇ ಇದ್ದಿದ್ದರಿಂದ ಅಷ್ಟು ಕ್ಲಿಯರಾಗಿ ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ಮತ್ತು ಜನಗಳು ಕೂಡ ತುಂಬ ಜಾಸ್ತಿ ಜನ ಇದ್ದರು. ನಾನು ಸ್ವಲ್ಪ ಜಡೆಗೆ ಹಾಕೋದಕ್ಕೆ ಆರ್ಟಿಫಿಷಿಯಲ್ ಫ್ಲವರ್ ಬೇಕಿತ್ತು, ಅದನ್ನು ಮತ್ತು ಸೈಡ್ ಚೈನು, ಕಿವಿಗೆ ಇಯರಿಂಗ್ಸಿಗೆ ಸೈಡ್ ಚೈನು ಕೂಡ ನಾನು ತೊಗೊಂಡು ಅಲ್ಲಿ ಸ್ವಲ್ಪ ಶಾಪಿಂಗ್ನ ಮಾಡಿ ಮತ್ತು ಬ್ಯಾಂಗಲ್ಸ್ ಕೂಡ ತೊಗೊಂಡೆ. ನಾನು ಅಲ್ಲಿ ಶಾಂತಿ ಬ್ಯಾಂಗಲ್ಸಲ್ಲಿ ನಾನು shopping ಮುಗಿಸೋದ್ರೊಳಗಡೆ ಅವ್ರದ್ದು ಊಟ ಕೂಡ ಆಗಿತ್ತು. ಊಟ ಕೂಡ ಮುಗಿಸಿದ ಮೇಲೆ ಎಲ್ಲರೂ ಸೇರಿ Show off ಒಳಕ್ಕೆ, ಅಂದರೆ Show off ಬಟ್ಟೆ ಅಂಗಡಿ ಒಳಗಡೆ ಹೋದ್ವಿ. ಕೆಲವೊಂದು ಬಟ್ಟೆ ಅಂಗಡಿಗಳಲ್ಲಿ ಕ್ಲಿಯರಾಗಿ ವಿಡಿಯೋನ ತೋರಿಸೋಣ ಅಂತ ಅಂದರೆ ಅವರೆಲ್ಲ ವಿಡಿಯೋ ಮಾಡೋಂಗಿಲ್ಲ ಅಂತ ಇದೊಂದು ಆಪ್ಷನ್ನನ್ನು ಇಟ್ಟಿರ್ತಾರೆ. ಆದ್ದರಿಂದ ನಾವು ಅವ್ರನ್ನ ಒಪ್ಪಿಗೆ ಕೇಳೋಕ್ಕೆ ಹೋಗಲೇ ಇಲ್ಲ. ವಿಡಿಯೋನೂ ಕೂಡ Show off ಒಳಗೆ ನಾನು ಯಾವುದೇ ವಿಡಿಯೋನ ಮಾಡೋಕ್ಕೂ ಕೂಡ ಆಗಲಿಲ್ಲ. ಅಲ್ಲೂ ಕೂಡ ನಮ್ಮನೆಯವ್ರಿಗೆ ಬಟ್ಟೆ ಒಂದು ಜೊತೆ ತೊಗೊಂಡ್ವಿ, ಅಲ್ಲೂ ಒಂದು ಜೊತೆ ತೊಗೊಂಡ್ವಿ Show off ಒಳಗೆ. ನಮ್ಮನೆಯವ್ರಿಗೆ ಒಂದು ಜೊತೆ ಬಟ್ಟೆ ತಗೊಂಡು ಅಲ್ಲಿಂದ ನಾವು ಇನ್ನೊಂದು ಸರಿ s mall ಹತ್ರ ಹೋದ್ವಿ. ಶಿರಾ ಗೇಟಲ್ಲಿರ್ತಕ್ಕಂಥ ತುಮಕೂರಲ್ಲಿ ಎಸ್ ಮಾಲ್ಗೂ ಕೂಡ ಹೋದ್ವಿ. ಯಾಕೋ ಎಲ್ಲ ಒಂದೇ ಕಡೆ ಎಲ್ಲ ಬಟ್ಟೆಗಳು ಕೂಡ ಇಷ್ಟ ಆಗಲಿಲ್ಲ. ಏನೋ ಹಬ್ಬ ಈಗೀಗ ಮುಗ್ದಿತ್ತು ಅಂತಲೋ ಏನೋ, ಬಟ್ಟೆ ಕಲೆಕ್ಷನ್ ಸ್ವಲ್ಪ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ನಾವು ಅಲ್ಲಿಂದ ಆಟೋ ಮಾಡಿಕೊಂಡು s mall ಒಳಗಡೆ ಹೋಗಿ ಮ್ಯಾಕ್ಸಲ್ಲಿ ನೋಡೋಣ, ಯಾರೋ ಹೇಳಿದರು ಎಸ್ ಮಾಲಲ್ಲಿ ಮ್ಯಾಕ್ಸಲ್ಲಿ ಬಟ್ಟೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ನಾವಿವಾಗ ಮ್ಯಾಕ್ಸ್ ಒಳಗಡೆ ಹೋಗ್ತಾಯಿದ್ದೀವಿ. ಅಲ್ಲೂ ಕೂಡ ನಾವು ನನ್ನ ಮೈದುನ ಮಗನಿಗೆ ಇನ್ನೊಂದು ಜೊತೆ ಬಟ್ಟೆ ತೊಗೊಂಡು, ನಮ್ಮನೆಯವರು ಒಂದು ಶರ್ಟನ್ನು ತಗೊಂಡ್ರು ಅಲ್ಲೂ ಕೂಡ. ಒಟ್ಟಿನಲ್ಲಿ ಅವತ್ತು ಸು ಬಿಸಿಲಲ್ಲಿ ಸುತ್ತಾಡಿ ಸುತ್ತಾಡಿ ತುಂಬ ಸಾಕಾಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಎಮ್ ಜಿ ರೋಡೆಲ್ಲ ಸುತ್ತಿ ಸುತ್ತಿ ಎಮ್ ಜಿ ರೋಡಿಂದ ಶಿರಾ ಗೇಟಲ್ಲಿರ್ತಕ್ಕಂಥ ಎಸ್ ಮಾಲಿಗೆ ಬಂದಿದ್ವಿ. ಅದಕ್ಕೋಸ್ಕರ ತುಂಬ ಸುಸ್ತಾಗಿತ್ತು. ಬೇರೆ ಸಣ್ಣ ಪುಟ್ಟ ನಾನಿನ್ನೂ ಬೇರೆ ಬೇರೆದು ಏನಾದರೂ shopping ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆಲ್ಲ ಟೈಮ್ ಸಿಗಲಿಲ್ಲ. ಸ್ಟಿಕ್ಕರು, ನೈನ್ ಪಾಲಿಶು ಈ ಥರ ಸಣ್ಣ ಪುಟ್ಟದನ್ನೆಲ್ಲ shopping ಮಾಡೋದಕ್ಕೆ ಅಂತಲೇ ಹೇಳ್ಬೋದು. ಇನ್ನೊಂದು ದಿವಸ ಹೋದ್ರಾಯಿತು ಅಂತ ಹೇಳಿ ಇಲ್ಲೂ ಕೂಡ ನನ್ನ ಮೈದುನ ಮಗನಿಗೆ ಈ ಈ ಬಟ್ಟೆನ ತೊಗೊಂಡು ಟೈಮ್ ಬಂದು ಅಷ್ಟರಲ್ಲಿ ಆಲ್ರೆಡಿ ಆರು ಮುಕ್ಕಾಲಾಗಿತ್ತು. ನಿಜವಾಗ್ಲೂ ಟೈಮ್ಗಳು ಹೋಗೋದೇ ಗೊತ್ತಾಗಲ್ಲ. ಇನ್ನೇನು ನಾನು ಡಿ ಮಾರ್ಟ್ ಒಳಗಡೆ ಹೋಗಬೇಕಿತ್ತು, ಟೈಮ್ ಆಗಿದ್ದರಿಂದ ನಾನು ಅವತ್ತು ಡಿ ಮಾರ್ಟ್ ಒಳಗೂ ಕೂಡ ಹೋಗಲಿಲ್ಲ. ಈಚೆನೇ ಒಂದು ಐಸ್ ಕ್ರೀಮ್ನ ತೊಗೊಂಡ್ರು ಮಕ್ಕಳೆಲ್ಲ. ಐಸ್ ಕ್ರೀಮ್ನ ತಿಂದು ಅಲ್ಲಿಂದ ಹೊರಡೋ ಟೈಮು ಕೂಡ ಹತ್ರ ಬಂತು. ಯಾಕೆಂದರೆ ಊರಿಗೆ ಹೋಗೋದಕ್ಕೆ ಟೈಮ್ ಆಗ್ತಿದೆ ಅಲ್ಲೇ ಅಂತ ಹೇಳ್ತಾ ಐಸ್ ಕ್ರೀಮ್ ತಿನ್ನೋದಕ್ಕೆ ಟೈಮೆಲ್ಲ ಬಿಸಿಲಲ್ಲಿ ತಿನ್ನಬೇಕಿತ್ತು, ನನಗೆ ಬೇಡ ಅಂದರೂ ಕೂಡ ತೊಗೊಂಡಿದ್ದಾರೆ. ಅಂದರೆ ವೆನಿಲಾ ಮತ್ತು ಚಾಕ್ಲೇಟು ಮಿಕ್ಸು ಎರಡು ತೊಗೊಂಡಿದ್ವಿ, ಬರೀ ಚಾಕ್ಲೇಟ್ ಎರಡು ತೊಗೊಂಡ್ವಿ. ಐಸ್ ಕ್ರೀಮ್ನ ತಿಂದು ನಾವು ಹೊರಟ್ವಿ. ಇವಾಗ ನೋಡಿ ಶಿರಾ ಗೇಟಲ್ಲಿ ಮಕ್ಕಳಿಗೆ ಬೇಸಿಗೆ ರಜದಲ್ಲಿ ಆಟ ಆಡೋದಕ್ಕೆ ಅಂತೇಳಿ ಇದೊಂದು ಎಕ್ಸಿಬಿಷನ್ ಥರನೇ ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದರು. ನಾವು ಹೋಗೋದಕ್ಕೆ ಟೈಮ್ ಇರಲಿಲ್ಲ. ಯಾರಾದರೂ ಈ ಬೇಸಿಗೆ ರಜದಲ್ಲಿ ಮಕ್ಕಳನ್ನ ಎಲ್ಲಾದರೂ ಕರ್ಕೊಂಡೋಗ್ಬೇಕು ಅಂತ ಇದ್ದರೆ ಶಿರಾ ಗೇಟಲ್ಲಿ ಇದೊಂದು ಓಪನ್ ಆಗಿದೆ, ಒಂದು ಸರಿ ಹೋಗಿ ಹೇಗಿದೆ ಅಂತ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ.
ಆಚೆಯಿಂದಲೇ ತುಂಬ ಚೆನ್ನಾಗಿತ್ತು. ಮತ್ತು ನನ್ನ ಫ್ರೆಂಡುಗಳು ಹೋಗಿದ್ದು ಅಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ ನಿಮಗೇನಾರ ಉಪಯೋಗ ಆಗ್ಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಇದನ್ನು ಬಂದು ಪೂಜೆ ಮಾಡಿ ಬೆಳಗ್ಗೆ, ಇನ್ನು ಮಾರನೇ ಬೆಳಗ್ಗೆ ಯಾವುದೇ ಒಡವೆನಾಗಲಿ ಚಿನ್ನನಾಗಲಿ ಮನೆಗೆ ತಂದ ಮೇಲೆ ನಾವು ಅದನ್ನು ಪೂಜೆ ಮಾಡ್ದಲೇ ಹಾಕಬಾರ್ದು. ತೊಳೆದುಬಿಟ್ಟು ನಾನು ಅದನ್ನು ಧಾನ್ಯ ಅಂದರೆ ಮನೇಲಿ ಯಾವುದೇ ಧಾನ್ಯಗಳಿರ್ತಾವಲ್ಲ ಅದರೊಳಗಡೆ ಇಟ್ಟು, ಅಂದರೆ ಧಾನ್ಯಗಳು ಅಂದರೆ ಗೊತ್ತೇ ಇದೆ, ಹುರುಳಿಕಾಳು, ಕಡಲೆಕಾಳು, ಅಕ್ಕಿ, ಈ ರೀತಿ ರಾಗಿ ಯಾವುದಾದ್ರೂ ಒಂದು ಧಾನ್ಯದೊಳಗೆ ಇಟ್ಟು ಪೂಜೆ ಮಾಡಿ ನಾವು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ನಮ್ಮ ಮನೇಲಿ ಧನ ಧಾನ್ಯ ಲಕ್ಷ್ಮಿ ಅಂದರೆ ಒಡವೆ ಆ ಥರದ್ದೆಲ್ಲ ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಇನ್ನು ಮಾರನೇ ಬೆಳಗ್ಗೆ ಅದನ್ನು ಪೂಜೆ ಮಾಡಿ ನಮ್ಮ ನಮ್ಮ ಮನೆಯವರೇ ಅದನ್ನು ನನ್ನ ಕೊರಳಿಗೆ ಹಾಕಿದ್ರು. ವಿಡಿಯೋ ಅಂತ ಅಂದರೆ ಸ್ವಲ್ಪ ಅವರಿಗೆ ಅಂಜಿಕೆ, ಅದನ್ನೆಲ್ಲ ವಿಡಿಯೋ ಮಾಡಲಿಲ್ಲ ಅಷ್ಟೇ. ಒಟ್ಟಿನಲ್ಲಿ ನನ್ನ ಸರ ಮತ್ತು engagement shopping ಒಂದು ಮುಕ್ಕಾಲು ಭಾಗ ಮುಗ್ದಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೂ ನನ್ನ ಮಗುವಿಗೆ ಬಟ್ಟೆ ತೊಗೊಂಡಿಲ್ಲ, ನೋಡೋಣ ಅದನ್ನು ನಾನು ಬೆಂಗಳೂರಲ್ಲೇ ಅವನೇ ತೊಗೊಂಬರ್ತಾನೇನೋ ಅಂತ ಅಂದ್ಕೊಂಡಿದ್ದೀನಿ. ಅವ್ನು ತರಲಿಲ್ಲ ಅಂದರೆ ಮತ್ತೆ ನಾವು shopping ಹೋಗಬೇಕು. ಮತ್ತು ಹಾಗೆ ನನ್ನದು ಸಣ್ಣ ಪುಟ್ಟ ಶಾಪಿಂಗ್ಗಳಂದರೆ ನೈನ್ ಪಾಲಿಷ್ ರಿಮೂವರ್ ಈ ರೀತಿ ಸಣ್ಣ ಪುಟ್ಟದ್ದೆಲ್ಲ ಇನ್ನೂ ಸ್ವಲ್ಪ shopping ಇದೆ. ಅದನ್ನೆಲ್ಲ ಯಾ ಯಾವ ರೀತಿ ಮಾಡ್ತೀನಿ ಅಂತ ಇನ್ನೂ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲ ಅಂದರೆ ತಪ್ಪು ತಿಳ್ಕೊಬೇಡಿ. ಇನ್ನು ಮುಂದಿನ ಎಂಗೇಜ್ಮೆಂಟೆಲ್ಲ ಯಾವ ರೀತಿ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸದ್ಯಕ್ಕೆ ವ್ಲಾಗ್ ಮುಗೀತಾ ಬಂದಿದೆ, ಮಾತ್ರ ಮರಿಬೇಡಿ. ನನ್ನ ಸರದ ಡಿಸೈನ್ ಯಾವ ರೀತಿ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಟೇಕ್ ಕೇರ್, ಬಾಯ್. ಸದಾ ನಗ್.